ಉದಾರ ಮನಸ್ಸಿನಿಂದ ಭಕ್ತಿಪೂರ್ವಕ ಸುಮಾರು ಹದಿನೆಂಟು ಲಕ್ಷದಷ್ಟು ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದ, ತುಂಬ ಹೃದಯದ ಅಭಿನಂದನೆಗಳು.
ಮಾಲಿಂಗೇಶ್ವರನ ವಿಚಾರದಲ್ಲಿ ಮಾತ್ರ ಬಂದಿದ್ದೀನಿ, ನನಗಿಲ್ಲಿ ಯಾವ ಕನೆಕ್ಷನ್ಸು ಬೇರೆ ಇಲ್ಲ. ಅಫ್ಕೋರ್ಸ್ ಒಂದು ಕಾಲದಲ್ಲಿ ನಮ್ದಿಲ್ಲಿ ತುಂಬ ಆಸ್ತಿ ಇತ್ತು ಅಂತ ಕೇಳ್ಪಟ್ಟಿದ್ದೆ. ಬ ಉಪ್ಪುಂದದಲ್ಲಿ ನನ್ನ ಅಜ್ಜಿ ಇಲ್ಲಿಗೆ ಬರ್ತಾಯಿದ್ರು ಗೇಣಿ ತಗೊಂಡು ಹೋಗಲಿಕ್ಕೆ. ಇದು ಆಲ್ಮೋಸ್ಟ್ ಒಂದು ಐವತ್ತರವತ್ತು ವರ್ಷ ಕೆಳಗಡೆ. ನನ್ನ ತಂದೆ, ನನ್ನ ಚಿಕ್ಕಪ್ಪ ಉಪ್ಪುಂದದಲ್ಲಿ ಸ್ವಲ್ಪ ದಿನ ಓದಿದ್ದಾರೆ, ಮತ್ತು ಎಲ್ಲಿ ಏನು ಗೊತ್ತಿಲ್ಲ. ಇಲ್ಲಿನ ಕನೆಕ್ಷನ್ ಇದೆ, ತುಂಬಾ ಆಸ್ತಿ ಇತ್ತು ನನ್ನ ಅಜ್ಜಂದು. ಮೊಳಹಳ್ಳಿ ಮೋನಪ್ಪ ಹೆಗಡೆ ಅಂತ ಹೇಳ್ಕೊಂಡು ಅವರದ್ದು. ಬಟ್ ಆಮೇಲೆ ಏನೂ ಇಲ್ಲ, ಎಲ್ಲ ಆಸ್ತಿ ಇಲ್ಲಿ ಮಾರಿದ್ದಾರೆ. ಮಾರಿಬಿಟ್ಟು ಅಂದರೆ ಒರಿಜಿನಲ್ ನಮ್ಮದು ಮೊಳಹಳ್ಳಿ ಕೈಲ್ಕೆರೆ ತಂದೆದು. ಆ ಕನೆಕ್ಷನ್ ಏನೋ ಗೊತ್ತಿಲ್ಲ. ಮತ್ತು ಪುನಃ ಮಾಲಿಂಗೇಶ್ವರನ್ನ ನನ್ನ ಇನ್ನೊಬ್ಬ ಇನ್ನೊಬ್ಬರು ಎಕ್ಸಿಕ್ಯೂಟಿವ್ ಥ್ರೂ ನಮ್ಮ ಗುರುರಾಜ್ ಭಟ್ರದ್ದು ಕನೆಕ್ಷನ್ ಆಯಿತು ಮಕ್ಕಿ. ಹಾಗೆ ಒಂದು ಹತ್ತು ಹದಿನೈದು ವರ್ಷದಿಂದ ಇಲ್ಲಿಗೆ ಬಂದು ಹೋಗ್ತಾ ಇದ್ದೆ. ಕೆಲವೊಂದು ಸಲ ಬಂದು ಹೋದಾಗ ಏನಾಗುತ್ತೆ ಅಂತ ಹೇಳಿದರೆ, ಸ್ವಲ್ಪ ದೇವಸ್ಥಾನನ ಅಬ್ಸರ್ವ್ ಮಾಡ್ತಾ ಇದ್ದೆ. ಸ್ವಲ್ಪ ಕೆಲವೊಂದು ಏರಿಯಾದಲ್ಲಿ ತುಂಬ ಇದಿತ್ತಲ್ಲ, ಯಾಕೆ ಇದನ್ನೊಂದು ಸಣ್ಣ ರೀತಿಯಲ್ಲ ಅದು ಚಂದ ಯಾಕೆ ಮಾಡ.
ಅಂದಾಜಾತಿಲ್ಲ. ಆದರೆ ದೇವ್ರ ಭಕ್ತಿ ಅಂತಲೇ ಒಂದಿರ್ತದೆ. ಎಲ್ಲ ಕಣ್ಣು ಮುಚ್ಕೊಂಡು ಕಾತಾ ಹೋಗ್ಬಿಡೋದು, ದೇವರು ನಡ್ಸ್ಕೊಂಡು ಹೋಗ್ತಾ ಇರ್ತ. ಆಗಳಿಕೆ ನಾವೆಲ್ಲ ಅದಕ್ಕೆ ಸಾಕ್ಷಿ. ಯಾರ ಅಧ್ಯಕ್ಷರು ಯಾರ, ಯಾರು ಗೌರವ ಅಧ್ಯಕ್ಷರು ಯಾರ, ಯಾರು ಮತ್ತೊಂದಾರ, ಎಂಥದ್ದೆಲ್ಲವೂ ನೆಪ ಮಾತ್ರ. ಉಳಿದದ್ದೆಲ್ಲವೂ ದೈವ ಇಚ್ಛೆ ಅನ್ನುವಂಥದ್ದನ್ನು ಹಿರಿಯರಾದಂಥ ಅರ್ಚಕರು, ಅಲ್ಲಿನ ಹಿರಿಯರು ಅವರೇ ನಮ್ಗೆ ಹೇಳಿಕೊಟ್ಟಂಥ ಮಾತುಗಳು. ಹಾಗಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ದೇವರ ಇಚ್ಛೆ ಪ್ರಕಾರ ಈ ಕೆಲಸ ಕಾರ್ಯಕ್ರಮಗಳೆಲ್ಲ ಆಗ್ತಾ ಹೋಗ್ತಾ ಇದೆ. ಅದು ಹೆಂಗಾಗ್ತಾ ಇತ್ತು, ಏನಾಗ್ತಾ ಇತ್ತು, ಭಟ್ರು ಒಂದೊಂದೇ ಬಾಯಿ ಬಿಟ್ಟಾಗ ನಮ್ಗೆ ಗೊತ್ತಾಗ್ತದೆ, ಹಾಂ ಹಿಂಗಾತಿತ್ತ ಹೌದಾ ಅಂತೇಳಿ ಹೇಳಿ. ಬಟ್ ಕೊನೆಗೂ ಏನು ಕೇಳಿದರೆ, ದೇವ್ರು ಎಷ್ಟು ಮಾಡಿಸ್ಕೋಬೇಕು ಅವನ ಇಚ್ಛೆಯಲ್ಲಿದೆ. ಈ ಸರ್ತಿ ಇಷ್ಟೇ, ನೆಕ್ಸ್ಟ್ ಮುಂದಿನ ಸರ್ತಿ ಇನ್ನೊಂದಿಷ್ಟು, ಇನ್ನೊಂದು ಹಂತ ಮತ್ತೊಂದು ಸರ್ತಿ ಅವನ ಇಚ್ಛೆಯಲ್ಲಿ ಏನು ಬಂದಿದೆ ಅದನ್ನು ಭಟ್ರ ಬಾಯಲ್ಲಿ ಬಂದಿರ್ಬೋದು, ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತಾ ಇರುವಂಥದ್ದು. ಹೇಗೆ ಕಿಶೋರ್ ಹೇಳಿದರು, ಹಿಂದೆಲ್ಲ ನಮ್ಮ ಆಸ್ತಿ ಇಲ್ಲಿ ಇತ್ತಂತೆ ಅಂತೇಳಿ ಹೇಳಿ. ನನಗನ್ಸೋದು ಕಿಶೋರ್ರೆ, ಈಗ ನಿಮ್ಮ ಆಸ್ತಿ ಪೂರ ಇಲ್ಲೇ ಇತ್ತು, ಈಗ ಮಲಿಂಗೇಶ್ವರನ ಹತ್ರ ಇತ್ತು. ಈಗ ಮಲಿಂಗೇಶ್ವರನಿಗೂ ಅನ್ನಿಸ್ತಾ ಇರ್ಬೋದು, ನನ್ನ ಭಕ್ತನೋ ನನ್ನ ಮಗನೋ ಎಲ್ಲೋ ಇದ್ದಾನೆ, ಅವನಿಗೆ ಇನ್ನೂ ಒಳ್ಳೇದಾಗಬೇಕನ್ನುವಂಥ ಆಶೀರ್ವಾದ ಅವ್ನು ಮಾಡ್ತಾ ಇರ್ಬೋದು. ನೀವೇನು ಮಾಡ್ತಾ ಇದ್ದೀರಿ ಅದರದ್ದು ಹತ್ತು ಪಟ್ಟು ನೂರು ಪಟ್ಟು ಮತ್ತು ಯಶಸ್ಸಾಗಲಿ ಅಂದೇ ಮಾಲಿಂಗೇಶ್ವರನ ಹತ್ರ ನಾವು ನಿಮಗೋಸ್ಕರ ಕೇಳ್ಕಂತದ್ದು.
ಸೊ ಅದೇ ರೀತಿ ಕಿಶೋರಿಗೆ ಹೇಳಿದಾಗೆ ಹಿಂದಿನವರು ಹೇಗೆ ಕೇಳಿದರೆ ನಿಮಗೆ ಅತೀ ಮುಗ್ಧರು ಅಂತ ಹೇಳ್ಬೋದು. ಇವರು ಎದುರು ಕೂತವ್ರು ಯಾರು ಕೇಳಿದರೆ ಅತಿ ಮುಗ್ಧರು, ನಮ್ಮನ್ನು ಸೇರಿಸಿ. ನಮಗೆ ಬೇರೆ ಏನೂ ಗೊತ್ತಿಲ್ಲ, ನಾವು ಮಾಲಿಂಗೇಶ್ವರನೇ ಕೈ ಮುಗಿಯೋರು. ಜೊತೆಗೆ ಹಿಂದೆ ಶಿವಭಟ್ರು, ಈಗ ಗುರುರಾಜ್ ಭಟ್ರು, ನಾವು ಅವ್ರ ಬಾಯಲ್ಲಿ ನುಡಿಯುವಂಥ ಬರುವಂಥ ನುಡಿಗಳು ಅದು ದೇವರ ಇಚ್ಛೆ ಅಂತೇಳಿ ಹೇಳಿ ಕೇಳುವವರು. ನೀವು ಈಗ ಗುರುರಾಜ್ ಭಟ್ರೆಲ್ಲ ನಿಂತ್ಕಣಿ ಅಂತೇಳಿ ಹೇಳಿ ಅಷ್ಟೂ ಜನ ನಿಂತ್ಕಂತಾರೆ, ಕೂತ್ಕಣಿ ಅಂತೇಳಿ ಅಷ್ಟೂ ಜನ ಕೂತ್ಕಂತದ್ದು, ಮತ್ತೇನು ಆಲೋಚನೆ ಇಲ್ಲ, ದೇವ್ರ ಕೆಲಸ ಅನ್ನುವಂಥ ಮನಸ್ಸಿನಿಂದ ಅವ್ರು ಹೇಳ್ದಾಗೆ ಅವ್ರ ಹಿಂದ್ಗಡೆ ಹೋಗ್ತಾ ಇದ್ದೇವೆ. ನಮ್ಮ ಮನಸ್ಸಿನಲ್ಲಿ ಏನಿದೆ ಅದು ಯಾವ ಪ್ರಶ್ನೆಯೂ ಅಲ್ಲ, ದೇವ್ರ ಇಚ್ಛೆ ಪ್ರಕಾರ ನಡೀತಿದೆ ಅಂತೇಳಿ ಹೇಳಿ ಕೊನೆಗೂ ನಮ್ಮೆಲ್ಲರ ಆಶೆಯನ್ನು ಕೇಳಿದರೆ ನಮ್ಮ ನಿಮ್ಮೆಲ್ಲರ ಕನಸಿನಂತೆ ಮಕ್ಕಿ ಮಹಾಲಿಂಗೇಶ್ವರ ಅನ್ನುವಂಥವನ್ನು ಸಹಿತ ಆ ದೇವಸ್ಥಾನ ಸಹಿತ ಒಂದು ಎತ್ತಿ ನಿಲ್ಬೇಕು, ಎದ್ದು ನಿಲ್ಬೇಕು. ಸುತ್ತಮುತ್ತ ಊರಿನವರು, ನಂಬಿಕೊಂಡವರು, ಶಿವಭಟ್ರ ಕಾಲದಿಂದ ಈ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇರೋರು, ಅವರೆಲ್ಲರೂ ಸಹಿತ ಖುಷಿಯಿಂದ ಅಭಿಮಾನದಿಂದ ನಮ್ಮ ಮಕ್ಕಿ ಮಹಾಲಿಂಗೇಶ್ವರ ದೇವಸ್ಥಾನ ಕಾಣಿ ಎಷ್ಟು ಚಂದ ಬಂತು ಅಂತೇಳಿ ಹೇಳುವಂಥ ಮಾತು ಬರಬೇಕು.